ಕೇಂದ್ರ ಸರ್ಕಾರವು ಕೂಡ ಸಾಲದಲ್ಲಿ ಮುಳುಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದ ಸಾಲ ಸುಮಾರು ಐವತ್ಮೂರು ಪಾಯಿಂಟ್ ಹನ್ನೊಂದು ಲಕ್ಷ ಕೋಟಿ ರೂಗಳಷ್ಟು. ಆದರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡಿಸುವಾಗ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಸರ್ಕಾರ ಮಾಡಿರುವ ಸಾಲದ ಪ್ರಮಾಣ ಇನ್ನೂರು ಪಾಯಿಂಟ್ ಒಂದು ಆರು ಲಕ್ಷ ಇನ್ನೂರು ಪಾಯಿಂಟ್ ಒಂದು ಆರು ಲಕ್ಷ ಕೋಟಿ ರೂಗಳಷ್ಟಾಗಬಹುದೆಂದು ಪ್ರಸ್ತಾಪ ಮಾಡಿದ್ದಾರೆ. ರಾಜ್ಯಗಳು ಹೆಚ್ಚು ಸಾಲ ಮಾಡುವಂತಾಗಿದೆ, ಕೇಂದ್ರವೂ ಹೆಚ್ಚು ಸಾಲ ಮಾಡುತ್ತಿದೆ. ಒಟ್ಟಾರೆ ವೆಚ್ಚದಲ್ಲಿ ರಾಜ್ಯಗಳ ಪಾಲು ಅರವತ್ತರಿಂದ ಅರವತ್ತೈದರಷ್ಟು ಇರಬೇಕು ಎಂಬುದು ಮೊದಲಿನಿಂದ ನಡೆದುಕೊಂಡು ಬಂದ ನಿಯಮ. ಆದರೆ ಈಗ ವ್ಯತ್ಯಾಸವಾಗುತ್ತಿದೆ. ಕೇಂದ್ರವು ಸೆಸ್ಗಳ ನೆಪದಲ್ಲಿ ಸುಲಿಗೆ ಮಾಡುತ್ತಿದೆ. ಸೆಸ್ಗಳನ್ನು ತೆರಿಗೆ ಪಾಲಿನ ವ್ಯಾಪ್ತಿಗೆ ಒಳಪಡಿಸಬೇಕು ಎಂಬುದು ನಮ್ಮ ಒತ್ತಾಯವಾಗಿದೆ. ಹದಿನಾರನೇ ಹಣಕಾಸು ಆಯೋಗದ ಮುಂದೆ ಇದೇ ಬೇಡಿಕೆಯನ್ನು ಇಟ್ಟಿದ್ದೇವೆ. ಇದರ ಜೊತೆಗೆ ತೆರಿಗೆ ಪಾಲನ್ನು ನಮಗೆ ಶೇಕಡ ಐವತ್ತರಷ್ಟು ಶೇಕಡ ಐವತ್ತರಷ್ಟು ಕೊಡಬೇಕು ಎಂಬ ಬೇಡಿಕೆಯನ್ನು ಇಟ್ಟಿದ್ದೇವೆ.
ಸುರೇಶ,
ರಾಜ್ಯ ಸರ್ಕಾರವು ಈವರೆಗೆ ಪಡೆದಿರುವ ಒಟ್ಟು ಸಾಲದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಪಾಲು ಅರವತ್ತರಷ್ಟಿದ್ದು,
ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ನೀವು ಭಾಗ್ಯಗಳು ಕೊಟ್ವಿ ಅದು ಇದು ಅಂತ
ನಿನ್ ಪರ್ವ ಮಾಡ್ತಾ ಇರೋದು,
ಇವರ ಅಧಿಕಾರದ ಅವಧಿಯಲ್ಲಿ
ಬೀಗ್ತಾ ಇದ್ದೀರಾ. ನಿಮ್ಮ ಸಂಪುಟದಲ್ಲೇ
ನಿನ್ ಪರ್ವ ಮಾಡ್ತಾ ಇರೋದು.
ರಾಜ್ಯವು ಸಾಲದ ಸುಳಿಯಲ್ಲಿ ಸಿಲುಕಿದೆ ಎಂದು ಆರೋಪಿಸಿದ್ದಾರೆ.
ಇರ್ತಕ್ಕಂತ ಒಬ್ರು ಸಚಿವರ ಮಾನ ಮರ್ಯಾದೆ ಉಳಿಸ್ಲಿಕ್ಕೆ ನೀವು ತಯಾರಿಲ್ಲ. ಅದು ಬಿಟ್ಟು ಇಲ್ಲಿ ನೀವು ಉತ್ತರ ಕೊಡಕ್ ಹೊರಟಿದ್ದೀರಿ.
ವಾಸ್ತವ ಸಂಗತಿ ಏನೆಂದರೆ, ಇಪ್ಪತ್ಮೂರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಹದಿನೆಂಟು ಹದಿಮೂರು ಹದಿನಾಲ್ಕರಿಂದ ಹದಿನೇಳು ಹದಿನೆಂಟು ಹಾಗೂ ಇಪ್ಪತ್ಮೂರು ಇಪ್ಪತ್ನಾಲ್ಕರಿಂದ ಇಪ್ಪತ್ತ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ನನ್ನ ಸರ್ಕಾರದ ಅವಧಿಯಲ್ಲಿ
ದಯಮಾಡಿ ಇದು ಶೋಭೆ ತರ್ತಕ್ಕಂಥದ್ದಲ್ಲ ನಿಮ್ಗೆ. ನೀವೊಬ್ರು ಸಚಿವರು, ನಿಮ್ಮ ಸದನದ ಕ್ಯಾಬಿನೆಟ್ ಅಲ್ಲಿ ಇರ್ತಕ್ಕಂಥ ಒಬ್ರು ಸ- ಸಚಿವರ ಮರ್ಯಾದೆ ಉಳಿಸಕ್ ನೀವು ತಯಾರಿಲ್ಲ. ಇಲ್ಲಿ ಉತ್ತರ ಕೊಡೋದ್ರಿಂದ ನಿಮ್ಮ
ಬೆನ್ನು ಚೂರಿ, ಅವನಿಗೆ ಬೆನ್ನು ಚೂರಿ.
ರಾಜ್ಯ ಸರ್ಕಾರ ಪಡೆದಿರುವ ಒಟ್ಟು ಸಾಲವು
ಬ- ನಿಮ್ ಇರ್ತಕ್ಕಂಥ ಹಿಂದಿರ್ತಕ್ಕಂಥ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ.
ಮೂರು ಲಕ್ಷದ
ರಾಜ್ಯದ ಜನ ಯಾಕೆ
ಕಾಂಗ್ರೆಸ್
ಇಪ್ಪತ್ತೊಂದು
ರಕ್ಷಣೆ ಮಾಡ್ತೀರಾ
ಪಾರ್ಟಿಯವರೇ,
ಸಾವಿರದ
ನೀವು?
ಕಾಂಗ್ರೆಸ್ ಪಾರ್ಟಿಯವರೇ
ನೂರ ಮೂವತ್ತೇಳು ಕೋಟಿ ರೂಗಳು.
ಸರ್ಕಾರದ ಆಕ್ಟ್
ಈ ಅವಧಿಯಲ್ಲಿ ನಾನು ಹಿಂದಿನ
ಕಾಂಗ್ರೆಸ್ಗೆ ಬೆನ್ನು ಚೂರಿ ಹಾಕ್ತಾವ್ರೆ.
ಇದು ಏನಾಗಿದೆ?
ಸರ್ಕಾರಗಳು ಮಾಡಿದ ಸುಮಾರು ಎಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತಾರು ಕೋಟಿ ರೂಗಳನ್ನು ತೀರಿಸಿ ತೀರಿಸಿರುತ್ತೇನೆ.
ಐದು ಗ್ಯಾರಂಟಿ ಕೊಟ್ಟಿದ್ದೀರಾ. ಈ ಹನಿ ಟ್ರಾಪ್ ಒಂದ್ ಗ್ಯಾರಂಟಿನ ಇದ್ರಲ್ಲಿ? ನಿಮ್ ಹನಿ ಟ್ರಾಪ್ ಒಂದ್ ಗ್ಯಾರಂಟಿನ ನಿಮ್
ಕಾವೇರಿ ಆರತಿ.
ಅಲ್ಲದೆ ಈ ಅವಧಿಯಲ್ಲಿ ನಾನು ಎರಡು ಲಕ್ಷದ ಮೂವತ್ತೇಳು ಸಾವಿರದ ಐನೂರ ಇಪ್ಪತ್ನಾಲ್ಕು ಕೋಟಿ ರೂಗಳಷ್ಟು ಅನುದಾನವನ್ನು ಬಂಡವಾಳ ಕಾಮಗಾರಿಗಳಿಗೆ ನೀಡಿರುತ್ತೇನೆ.
ಸರ್ಕಾರದಲ್ಲಿ? ನಿಮ್ ಸಚಿವರದೇ, ನಿಮ್ಮ ಮ- ಶಾಸಕರುಗಳದೇ ಹನಿ ಟ್ರಾಪ್ ಒಂದ್ ಗ್ಯಾರಂಟಿ ಅನ್ಕೋಬೇಕಾ ರಾಜ್ಯದ ಜನ? ಇದ್ರ ಬಗ್ಗೆ ದಯಮಾಡಿ ಸೂಕ್ಷ್ಮ ಗಮನ ಹರಿಸಿ.
ಅಲ್ಲದೆ ಬಂಡವಾಳ ಯೋಜನೆಗಳಿಗೆ ಅನುದಾನ ಒದಗಿಸುವ ಮೂಲಕ ರಾಜ್ಯದ ಮೂಲಸೌಕರ್ಯ.